Hi hello welcome back to the my channel. ಬನ್ನಿ ಫ್ರೆಂಡ್ಸ್, ನಮ್ಮ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಮ್ಮ ಬ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈ ಬ್ಲಾಗ್ಲಿ ಇವತ್ತು ಏನು ವಿಶೇಷತೆ ಇದೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್, ನಮ್ಮ ಜಿಯಾನ್ ಇಲ್ಲೊಂದು ಸಣ್ಣ ಪಾರ್ಕ್ ಇದೆ, ಬಾ ಆಂಟಿ ಹೋಗಿ ಬರೋಣ ಅಂತ ಕರ್ದ. ಅದಕ್ಕೆ ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೆ. ಹ್ಮ್. ನೋಡಿ ಇಲ್ಲಿ ಒಂದು ವಿಗ್ರಹ ಮಾಡಿದ್ದಾರೆ ನೋಡಿ, ಇದು ಹನುಮಂತನ ವಿಗ್ರಹ ನೋಡಿ ಫ್ರೆಂಡ್ಸ್, ಇದು ಎಷ್ಟು ಚೆನ್ನಾಗಿದೆ. ಅಷ್ಟೇನು ಇಂಪ್ರೂವ್ ಆಗಿಲ್ಲ, ಇನ್ನು ಕೆಲಸ ತುಂಬಾ ಆಗ್ತಾ ಇದೆ ಇಲ್ಲಿ. ನೋಡಿ ಫ್ರೆಂಡ್ಸ್, ಇದು ವಿಗ್ರಹ ನೋಡಿ ಎಷ್ಟು ದೊಡ್ಡಕ್ಕಿದೆ. ಇಲ್ಲಿ ಒಂದ್ ಸ್ವಲ್ಪ ಬ್ರಿಡ್ಜ್ ಮಾಡಿದಂಗ್ ಮಾಡಿ ಇಲ್ಲಿ ವಿಗ್ರಹ ಕೂರಿಸಿದ್ದಾರೆ. ಇಲ್ಲಂತೂ ಇನ್ನು ಕೆಲಸ ಏನೂ ಆಗೇ ಇಲ್ಲ. ಈ ಕೆಳ ಕೆಳಗೆ ನೀರಿತ್ತು, ಅದೆಲ್ಲ ಒಣಗೋಗಿದೆ ಏನೋ ಮೋಸ್ಟ್ಲಿ. ನೋಡಿ ಇಲ್ಲಿ ಸಣ್ಣದಾದ ಒಂದು ಹುಡುಗರಿಗೆ ಆಟ ಆಡಕ್ ಗೊಂಬೆಗಳೆಲ್ಲ ಮಾಡಿದ್ದಾರೆ. ನಮ್ ಜಿಯಾನ್ ಸಮೀರ್ ಆಟ ಆಡಕ್ ಹೋಗ್ಬಿಟ್ರು ನೋಡಿ ಅಲ್ಲಿ. ಇಲ್ಲಿ ವಯಸ್ಸಾದವರೆಲ್ಲ ಬಂದ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾರೆ ಕುತ್ಕೊಂಡು. ಅಷ್ಟೇ ಇಂಪ್ರೂವ್ ಆಗಿಲ್ಲ, ಇನ್ನು ಕೆಲಸ ಬಹಳ ಆಗ್ತಾ ಇದೆ ಇಲ್ಲಿ. ನೋಡಿ ಚಿಕ್ಕ ಮಕ್ಕಳು ಆಡಕ್ ಇಲ್ಲಿ ಬರ್ತಾರೆ. ನೋಡಿ ಮಕ್ಳು ಎಷ್ಟ್ ಚೆನ್ನಾಗ್ ಆಟ ಆಡ್ತಾ ಇದಾವಂತ. ಇಲ್ಲಿ ನೋಡಿ ಒಂಥರ ಬಾತುಕೋಳಿ ತರ ನೋಡಿ ಇದು ಆಟ ಆಡತ್ತೆ. ಇಲ್ಲಿ ಮೇಲ್ ಹತ್ತಿ ಇಳಿಯೋದು ಒಂಥರ ಏಣಿ ತರ ಇದೆ ನೋಡಿ ಫ್ರೆಂಡ್. ನೋಡಿ ನಮ್ ಜಿಯಾನ್ ಆಟ ಆಡ್ತಾ ಇದ್ದಾನೆ. ನೋಡಿ ನಮ್ ಜಿಯಾನ್ ಕೂಡ ಇಲ್ಲಿ ಆಟ ಆಡಕ್ ಕುಂತ್ಬಿಟ್ಟಿದ್ದಾನೆ. ಚಿಕ್ಕ ಮಕ್ಳಿಗೆ ಆಟ ಆಡಕ್ ತುಂಬಾ ಚೆನ್ನಾಗಿದೆ ಫ್ರೆಂಡ್. ಇಲ್ಲಿ ಅಷ್ಟಿನ್ನೇನು ಕೆಲಸ ಆಗಿಲ್ಲ ಇಲ್ಲಿ. ಅಲ್ಲಿಗೆ ಅರ್ಧ ಸ್ಟಾಪ್ ಆಗಿದ್ದಕ್ಕೆ ಒಂಥರ ಹಾಳು ಬಿದ್ದಂಗೆ ಆಗ್ಬಿಟ್ಟಿದೆ. ನೋಡಿ ಇಲ್ಲಿ ಯಾವ್ದೋ ಒಂದ್ ನಡೀತಾ ಇಲ್ಲಿ. ಇಲ್ಲಿ ಕುಂದ್ರಕ್ಕಂತ ಮಾಡಿದ್ರು ನೋಡಿ. ಇಲ್ಲಿ ಜಾಗಿಂಗ್ ವ್ಯಾಯಾಮ ಎಲ್ಲ ಬರ್ತಾರಲ್ಲ, ಈ ಕಡೆನೆ ಬರ್ತಾರೆ ಇಲ್ಲಿ. ಸ್ವಲ್ಪ ಅಂದ್ರೆ ಪಾರ್ಕ್ ಕೆಲಸ ಏನು ಆಗ್ಲಿದ್ದಕ್ಕೆ ಇಲ್ಲಿಗೆ ಸ್ಟಾಪ್ ಆಗ್ಬಿಟ್ಟಿದೆ. ಅದಕ್ಕೆ ತುಂಬಾ ಕಸ ಅದು ಇದು ಬೆಳೆದು ಪಾರ್ಕ್ ಎಲ್ಲ ಹಾಳಾಗ್ಬಿಟ್ಟಿದೆ ಇದು. ಈ ಕಡೆ ಎಲ್ಲ ಶಿರಾಳಕೊಪ್ಪ ಸಿಟಿ ಬಂತು. ಈ ಕಡೆ ಮನೆಗಳಿದಾವೆ. ಇಲ್ಲಿ ಒಳಗಡೆ ಈ ತರ ನೋಡಿ ಫ್ರೆಂಡ್, ಈ ಕಡೆನೂ ತುಂಬಾ ಫುಲ್ ಮನೆ ಆಗಿದೆ ನೋಡಿ. ಇಲ್ಲಿ ಎಷ್ಟು ದೊಡ್ಡಕ್ಕಿದೆ. ಇಲ್ಲಿ ಕೆಳಗಡೆ ನೀರಿತ್ತು, ಅದೆಲ್ಲ ಒಣಗ್ ಹೋಗ್ಬಿಟ್ಟಿದೆ. ಅಲ್ಲಿ ಅಲ್ಲಿ ನೀರಿಲ್ಲ ಜಾನು,
ಎಲ್ಲ ಬಂದಾಗಿತ್ತು.
ಈಗ ಎಲ್ಲ ಒಣಗ್ ಹೋಗ್ಬಿಟ್ಟೈತಲ್ಲ ನೀರು. ಹ್ಮ್.
ಯಾಕೆ ಕೆಲಸ ಎಲ್ಲ ಅರ್ಧಕ್ಕೆ ಬಿಟ್ಬಿಟ್ಟಾರಲ್ಲ? ಹೌದಾ?
ಹ್ಮ್ ಗೊತ್ತಿಲ್ಲ.
ಯಾಕೆ ತುಂಬಾ ಕೆಲಸ ಅರ್ಧಕ್ಕೆ ನಿಂತ ತಪ್ಪಾಯ್ತು ನೋಡಿ. ಎಷ್ಟು ದೊಡ್ಡ ಇದೆ ಇದು. ಅಂದ್ರೆ ಕೆಲ್ಸನೇ ಅರ್ಧಕ್ಕೆ ನಿಂತು ತುಂಬಾ ಒಂಥರ ಹಾಳಾಗ್ಬಿಟ್ಟಿದೆ, ಇಂಪ್ರೂವ್ನೇ ಆಗಿಲ್ಲ ಇದು. ಜಿಯಾನ್, ಅಲ್ಲಿ ರೌಂಡ್ ಇದೆಯಲ್ಲ ಇದು, ಇದ್ರು ಏನಿಲ್ಲ ಬಿಡು, ಎಲ್ಲ ಒಂಥರ ಹಾಳ್ ಬಿದ್ದಂಗ ಆಗ್ಬಿಟ್ಟತಲ್ಲ.
ಹ್ಮ್
ಎಲ್ಲ ಏನ್ ಮಾಡ್ಯಾರ ಇಲ್ಲೆಲ್ಲ ಒಂಥರ ಕೆಲ್ಸನೇ ಮುಗಿಸ್ ಮುಂದುವರಿತಾ ಇಲ್ಲಲ್ಲ ಇದು.
ಹುಡುಗ ಎಲ್ಲ ಕಟ್ ಕಟ್ ಹಾಕ್ಬಿಟ್ರೆ.
ಹ್ಮ್ ಎಲ್ಲ ಹಾಳ್ ಮಾಡ್ಬಿಟ್ಟಿದ್ದಾರೆ ನೋಡಿ ಫ್ರೆಂಡ್. ಯಾರು ಅಷ್ಟು ಜವಾಬ್ದಾರಿ ತಗೊಂಡ್ ಮಾಡಿಲ್ಲೇನು. ಎಷ್ಟು ಚೆನ್ನಾಗಿತ್ತು, ಹಾಳ್ ಮಾಡ್ಬಿಟ್ಟಿದ್ದಾರೆ. ಇಲ್ಲಿ ನೋಡಿ ಈ ವಿಗ್ರಹ ಎಷ್ಟು ಚೆನ್ನಾಗಿದೆ ಇಲ್ಲಿ. ಬಾ ಸಮೀರ್, ಆ ಕಡೆ ಹೋಗೋಣ ಬಾ. ಸಮೀರ್, ಸಮೀರ್ ಬಾ, ಆ ಕಡೆ ಹೋಗಿ ಬರೋಣ ಬಾರೋ ಸ್ವಲ್ಪ. ಹ ಇಲ್ಲೇ ಕುಂದಿರ್ತೀಯ ನೋಡಿ. ಹುಡ್ರೆಲ್ಲ ಆಟ ಆಡ್ತಾವೆ ನೋಡಿ ಫ್ರೆಂಡ್. ಹಿಂಗೆ ಇವತ್ ಶಾಲಿ ದಿನ ಬಂದು ಪಾಪ ಮಕ್ಕಳೆಲ್ಲ ಇಲ್ಲೇ ಆಟ ಆಡ್ತವೆ. ಆಟದ ಒಂದ್ ಮೂರ್ ನಾಲ್ಕು ದಿನ ಚೆನ್ನಾಗಿದ್ದಾವೆ, ಉಳಿದಿದ್ದೆಲ್ಲ ಹಾಳು ಬಿದ್ದೋಗಿದೆ ನೋಡಿ. ಈ ವಿಗ್ರಹನೇ ತುಂಬಾ ಚೆನ್ನಾಗಿರೋದಿಲ್ಲಿ. ಇನ್ನು ಕೆಲಸ ಬಹಳ ಆಗ್ತಾ ಇತ್ತು, ಯಾಕೋ ಒಂದ್ ಐದಾರು ತಿಂಗಳಿಂದ ಕೆಲ್ಸನೇ ನಿಂತ್ಬಿಟ್ಟಿದೆ. ಎಲ್ಲ ನೋಡಿ ಕಸ ಎಲ್ಲ ಬೆಳ್ಕೊಬಿಟ್ಟಿದೆ ನೋಡಿ ಫ್ರೆಂಡ್. ಚಿಕ್ಕ ಮಕ್ಕಳಂತೂ ಇಲ್ಲೇ ಆಡ್ತವೆ ಬಂದು. ನೋಡಿ, ಸ್ವಲ್ಪ ಜೋಕಾಲಿ ಆಡ್ತಾರಂತೆ ಅವರು. ಸಾಕ್ ಬರ್ರೋ ಹೋಗೋಣ ಸಮೀರ್. ಎತ್ತಿ ಸಕಲ್ ಬಾ ಜಿಯಾನ್. ನೋಡಿ ಇದನ್ನ ಆಟ ಆಡ್ತಾ ಇದಾರೆ ಹುಡ್ರು. ನಮ್ ಸಮೀರ್ ಇಷ್ಟ್ ದೊಡ್ಡಕ್ಕಿದ್ರು ಈ ತರ ಆಟ ಆಡಕ್ ಬಾರಿ ಜಾಣ ನೋಡ್ರಿ. ನೋಡಿ ಇದನ್ನ ಆಡ್ತಾ ಇದಾನ ನಮ್ ಸಮೀರ್ ಬಂದು. ಚೆನ್ನಾಗ್ ಆಕತ್ತಲ್ಲ ಇದ್ರ ಆಡಕ. ತಲಿ ತಿರುಗ್ತತೋ, ಬಾಳ ಆಡ್ಬೇಡ್ರಿ, ಸ್ವಲ್ಪ ಆಡ್ರಿ, ತಲಿ ತಿರ್ಗಾಕ್ ಕುಂತ್ ಬಿಡ್ತೈತ. ನೋಡಿ ಇಲ್ಲೊಂದು ಎಷ್ಟು ಚೆನ್ನಾಗಿದೆ ವಿಗ್ರಹ, ದೊಡ್ಡಕ್ಕಿದೆ ನೋಡಿ ಫ್ರೆಂಡ್. ಇದು ಕೈಯಿಂದ ಮಾಡಿರೋದು ನೋಡ್ರಿ, ಈ ಸಿಮೆಂಟಿಂದ ಅಷ್ಟ್ ಚೆನ್ನಾಗಿದೆ.
कबूतर है.
ಇಲ್ಲಿ ನೀರಂತೂ ಒಣಗ್ ಹೋಗಿದೆ, ದೊಡ್ಡ ಕೆರೆ ಇತ್ತು ಇಲ್ಲಿ.
ನೋಡಿ ಈ ಕಡೆನ ಈ ಕಡೆ ಎಲ್ಲ ದೊಡ್ಡ ಕೆರೆನೇ ಇರೋದು. ಇದೆಲ್ಲ ಒಣಗೋಗಿದೆ ನೋಡಿ, ಚೆನ್ನಾಗಿ ಮಾಡಿದಾರಂತ. ಇದು ಕೆಲಸ ಅರ್ಧಕ್ಕೆ ಬಿಟ್ಟು ಅಲ್ಲಿಂದ ಎಲ್ಲ ಒಂಥರ ಹಾಳು ಬಿದ್ದಿದಂಗೆ ಆಗ್ಬಿಟ್ಟಿದೆ ಫ್ರೆಂಡ್. ನೋಡಕ್ಕೆ ಅಂತೂ ತುಂಬಾ ಚೆನ್ನಾಗಿದೆ ಇಲ್ಲಿ. ಕೆಲಸ ನಿಂತು ಹೋಗಿದ್ದಕ್ಕೆ ಒಂಥರ ಹಾಳು ಬಿದ್ದು ಏನು ಲುಕ್ ಆಗಿ ಕಾಣ್ತಾ ಇಲ್ಲ. ಜಯನ್ ಹಾ
ನೋಡಿ ಫ್ರೆಂಡ್, ಈಗ ಹೋಗ್ತಾ ಇದೀವಿ. ಸ್ವಲ್ಪ ಬಂಗಾರ ಅಂಗಡಿಯಲ್ಲಿ ಸ್ವಲ್ಪ ಕಾಲು ಪಿಲ್ಲಿದು ಸ್ವಲ್ಪ ರಿಪೇರಿ ಇದೆ, ಅದಕ್ಕೆ ಬಂಗಾರ ಅಂಗಡಿಗೆ ಸ್ವಲ್ಪ ಹೋಗಿ ರಿಪೇರಿ ಮಾಡಿಸುವಂತ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕಿವಿನೂ ಅದಾವೆ ಫ್ರೆಂಡ್. ಇಲ್ಲಿ ಜುಮ್ಕಿ ಎಲ್ಲ ಎಷ್ಟು ಚೆನ್ನಾಗಿದ್ದಾವೆ, ಡಿಸೈನ್ ಅಂತೂ ತುಂಬ ಚೆನ್ನಾಗಿದ್ದಾವೆ ಅಂಗಡಿಯಲ್ಲಿ. ನಮಗೆ ಪರಿಚಯದ ಅಂಗಡಿ ಇದು. ನೋಡಿ ಇಲ್ಲಿ ಸಣ್ಣ ಕಿವಿನೂ ಎಷ್ಟು ಚೆನ್ನಾಗಿ ಡಿಸೈನ್ ಅದಾವೆ ಇಲ್ಲೂ ಕೂಡ. ಇಲ್ಲಿ ಕೊರಳಲ್ಲಿ ಹಾಕೊಳ್ಳೋ ಗುಂಡಿವು. ನೋಡಿ ಇಲ್ಲಿ ಬೆಳ್ಳಿ ಉಂಗುರ ಇದ್ದಾವೆ ಈ ಕಡೆ. ನೋಡಿ ಇದು ಪೀಸ್ ಲೆಕ್ಕ ಅಂತೆ ಇದು. ಒಂದು ಸ್ವಲ್ಪ ರಿಪೇರಿ ಇತ್ತಲ್ಲ, ಅದಕ್ಕೆ ಕೊಟ್ಟೆ, ರಿಪೇರಿ ಮಾಡಿಕೊಡ್ತೀನಿ ಅಂದರು.
ಅಂತ ಸ್ವಲ್ಪ ಏನ್ ಚೆನ್ನಾಗಿತ್ತು ನೋಡ್ಬೇಕಂತ ಹೋಗ್ತಾ ಇದ್ದೆ. ನೋಡೋಣ ಫ್ರೆಂಡ್, ಇಲ್ಲಿ ಏನ್ ಚೆನ್ನಾಗಿ ಬಹಳ ಚೆನ್ನಾಗೈತೆ ಅಂತ ನಮ್ಮ ಅಕ್ಕ ಹೇಳಿದ್ಲು. ಸ್ವಲ್ಪ ನೋಡೋಣ ನಡಿಯ, ಏನ್ ಏನ್ ಚೆನ್ನಾಗಿತ್ತು ಅಂತಾರೆ. दिखाए जान देखे मैंने कहाँ है कर रही थी सामान दिखा उसे। ಬುಟ್ಟಿ ಬುಟ್ಟಿ ಈರುಳ್ಳಿ ಬುಟ್ಟಿ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ, ಚೆನ್ನಾಗಿತ್ತು ನೋಡಿ ಸಮೀರ್ ಇದು ಬಾಕ್ಸ್ಗಳು. ಎಷ್ಟರ? ತುಂಬಾ ಚೆನ್ನಾಗಿದೆ ನೋಡ ಜಿಯಾನ್, ಇಲ್ಲಿ ಸಾಮಾನು ಎಷ್ಟು ಚೆನ್ನಾಗಿದೆ. ಬುಟ್ಟಿ ನೂರಕ್ಕೆ ನೂರು. ಹ್ಮ್ ಕಸ ಹಾಕೋದು ನೋಡಿ ಸಮೀರ್.
ಇಟ್ಟು ಯಾವ್ದು ಇಲ್ಲ ಅನ್ನಂಗಿಲ್ಲ ನೋಡು ಸಮೀರ್, ಇಲ್ಲಿ ಎಲ್ಲ ಎಷ್ಟು ಚೆನ್ನಾಗೈತೆ ನೋಡು ಬಾಕ್ಸ್ಗಳು. ಸಮೀರ್, ದೊಡ್ಡ ಬಾಕ್ಸ್ ಬೇಕಂದಿಲ್ಲ ನೋಡ್ಬಾ ಇಲ್ಲಿ. ಸಮೀರ್, ಹೂ ಎಷ್ಟು ಚೆನ್ನಾಗದಾವಲ್ಲ ನೋಡಲ್ಲಿ, ಬ್ಯಾಗ್ಗಳು ಎಷ್ಟು ಚೆನ್ನಾಗದಾವ ಅಂತ. ಸ್ವಲ್ಪ ಜಿಯಾನ್, ಇಲ್ಲಿ ಬಾರ, ಎಷ್ಟು ಚೆನ್ನಾಗೈತಿ. ಸಮೀರ್, ಬ್ಯಾಗ್ಸ್ ಎಲ್ಲ ಹಾಕಿಡಕ.
ಅಕ್ಕ, ಈ ತರ ಒಂದೇ ಇದೆ, ಬೇರೆ ಇಲ್ಲ.
ಇಲ್ಲ, ಖಾಲಿ.
ಸ್ಟಿಕ್ಕ ಬಿಡ್ತೀನಿ. ಹ್ಮ್
ಹ್ಮ್
ನೋಡಿ ಯಾವ್ದು ಚೆನ್ನಾಗಿತ್ತು ನೋಡು. ತುಂಬಾ ಚೆನ್ನಾಗಿತ್ತು.
ಇದು ಬೇಕಾ?
ಇವ್ ಹೆಂಗ್ರಿ?
ಏನ್ ಬರ್ದಿದೆ ನೋಡಿ ರೇಟು.
ನೂರೈವತ್ತು. ಯಾವ ತಗೊಂಡ್ರು ನೂರೈವತ್ತೇನೋ.
ನೂರ ನಲ್ವತ್ತು, ನೂರ ಇಪ್ಪತ್ತು, ನೂರ ಐವತ್ತು last, one twenty, one fifty.
ನೋಡ್ರಿ, ಯಾವ ತಗೊಂಡ್ರು ನೂರ ಐವತ್ತು ರೂಪಾಯಿ ಅಂತ ನೋಡ್ರಿ. ಇದು ಬೇಕಾ
ಹ್ಮ್
ಜಿಯಾನ್? ಈ ಕಡೆ ತೋರ್ಸ್ಬಾರ ನೋಡ್ಲಿ. ಏನು ಫೋಟೋ? ಜಿಯಾನ್, ಸಮೀರ್, ಏನ ಇದು? ಹಾ, ಕಸ ಹಾಕದೇನೋ ಇದು. ಎಷ್ಟು ಚೆನ್ನಾಗೈತೆ ನೋಡಿ ಇದು. ಎಷ್ಟು ಚೆನ್ನಾಗಿದೆ ಅಂತ. ಎಲ್ಲ ನೂರು, ನೂರೈವತ್ತು, ನೂರ ನಲ್ವತ್ತು ಅಂತೆ ನೋಡಿ ಇವೆಲ್ಲ. ತುಂಬಾ ಚೆನ್ನಾಗಿದೆ ನೋಡಿ ಫ್ರೆಂಡ್ ಇವೆಲ್ಲ. Big Bazaar ಅಂತ ಇದು. ಐಟಮ್ ತುಂಬಾ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್.
ಹ್ಮ್ ಹೇಗೆ?
ಪ್ಲೇಟು, ಬಟ್ಲ, ತಟ್ಟೆ ಎಲ್ಲ ಇದೆ ನೋಡಿ. ಸಮೀರ್ ಇದೇನು
ಪಾಯಸ ಕಟ್ತೀನಿ.
ಪಾಯಸದ ಯಾವ ತರ ಎಲ್ಲ ಇದಾವೆ ನೋಡಿ ಫ್ರೆಂಡ್. ಈ ತರ ಇಲ್ಲ ಅಂತಲ್ಲ, ಎಲ್ಲಾ ತರ ಸಾಮಾನು ಇದಾವೆ. ಸೇಲ್ ಇದೆ ಒಂಥರ. ಇದೇನಾ ಸಮೀರ್? ತುಂಬಾ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಇಲ್ಲಿ ಎಷ್ಟು ಚೆನ್ನಾಗಿ ಮರ ಇದೆ ನೋಡಿ ಇಲ್ಲಿ. ಮರ ಎಷ್ಟು ಚೆನ್ನಾಗದ, ತುಂಬಾ ಚೆನ್ನಾಗದ ನೋಡಿ. ಏನಂದ್ರೆ ಅಷ್ಟ್ ಚೆನ್ನಾಗೈತಿ, ಯಾವ್ದು ಬಿಡಂಗಿಲ್ಲ, ಅಷ್ಟ್ ಚೆನ್ನಾಗದಾವ ನೋಡು ಸಾಮಾನು ಇಲ್ಲಿ. ಹ್ಮ್. ಇದು ಹೆಂಗ್ರಿ? ಹೆಂಗ್ ಪೀಸ್ ಅದ?
ಎಲ್ಲಿತ್ತದು?
ಅಲ್ಲಿತ್ತು ಹ್ಮ್.
ಪ್ಲಾಸ್ಟಿಕ್ ಐಟಮ.
ಏನ್ ಬೇಕಾಯ್ತಕ್ಕ?
ನೂರ ಇಪ್ಪತ್ತಕ್ಕೆ ಆರು ಪೀಸ್. ಅಲ್ಲಿದ್ದು ತಾನೆ?
ಒಂದ್ ಪೀಸ್ ಎರಡ್ ಪೀಸ್ ಬರಲ್ಲ.
ಎರಡು ಪೀಸ್ ಆರು ಪೀಸ್ ತಗೊಳ್ಳಿ.
ಏನ್ರಿ ಇದು? ಏನ್ರಿ ಇದು?
ಏನಾರ ಸ್ವಲ್ಪ ಸಣ್ಣ ಪುಟ್ಟ ತಿಂಡಿ.
ಪ್ಲಾಸ್ಟಿಕ್ ಇಲ್ಲ, ಪ್ಲಾಸ್ಟಿಕ್ ಅಲ್ಲಿ ಇದೆ ನೋಡ್ತೀರಾ?
ಇದೇನಪ್ಪ ನೂರ ನಲ್ವತ್ತು.
ಹಾ, ಅದೇ ಹೊಸಾಗ ಬಂದಿರಲ್ಲ.
ಸ್ವಲ್ಪ ಬೆಂಡಾಗಿದೆ ಇದು, ಇದು ಮಾಡಿದ್ನ ಸ್ವಲ್ಪ ಬೆಂಡಾಗಿದೆ.
ನೂರ ಇಪ್ಪತ್ತಕ್ಕೆ ಆರ್ ಪೀಸಾ?
ಹಾ, ನೂರ ಇಪ್ಪತ್ತಕ್ಕೆ ಆರು ಪೀಸ್. ಇನ್ನು ನಾಲ್ಕು ತಗೊಳ್ಳಿ.
ಇರ್ಬೋದು ನೋಡಿ ಅಣ್ಣ.
ಇಷ್ಟು ಬೇಡ ನಮಗೆ, ಎರಡ್ ಪೀಸ್ ಎಲ್ಲ ಕೊಡಲ್ಲ.
ಎರಡು ಪೀಸಿಗೆ ಅಂದ್ರೆ ನೂರ ಇಪ್ಪತ್ತಕ್ಕೆ ಆರು ಆದರೆ ಮೂವತ್ತು ಪೀಸಿಗೆ ಎರಡು.
ತಗೊಳ್ಳಿ.
ಹದಿನೈದು ರೂಪಾಯಿ.
ಒಳಗಡೆ ಇದೆ ಅಣ್ಣ.